ನನ್ನ ಬಗ್ಗೆ ಯಾರಿಗೂ ಗೊತ್ತಿಲ್ಲದಿರೋ ವಿಷಯ ಹೇಳು.
ಏನಂತ ಹೇಳಿದ್ರೆ ಅಪ್ಪ ಅಮ್ಮ ಅಂದರೆ ಅವಳಿಗೆ ತುಂಬ ಪ್ರೀತಿ ಒಂದಿದೆ. ಅದಂತ ಯಾಕೆ ಅಂತ ಹೇಳಿದ್ರೆ ತಂದೆ ತಾಯಿ ಮಕ್ಕಳನ್ನ ಎಷ್ಟು ನಾವು ನೋಡ್ಕೊಳ್ತೀವಿ, ಆದರೆ ಮಕ್ಕಳು ತಂದೆ ತಾಯಿನ ನೋಡ್ಕೊಳೋದು ತುಂಬ ರೇರು.
ಮಾತಾಡ ಆರಾಮಾಗಿ.
ಆದರೆ ಇವಳು ಹೆಂಗೆ ಅಂತ ಹೇಳಿದ್ರೆ ಎಲ್ಲೇ ಹೊರಗಡೆ ಹೋಗಲಿ, ಶೂಟಿಂಗ್ ಇರಲಿ, ಏನೇ ಒಂದು ಕೆಲಸ ಕಾರ್ಯಗಳ ಮಧ್ಯದಲ್ಲೂ ಒಂದು ಫೋನ್ ಮಾಡ್ತಾಳೆ ಫಸ್ಟು. ದಿನಕ್ಕೊಂದು ಹತ್ತು ಹದಿನೈದು ಸಲ ಫೋನ್ ಮಾಡ್ತಾಳೆ ಮನೆಗೆ. ಊಟ ಮಾಡಿದ್ರಾ, ತಿಂದ್ರಾ, ಹುಷಾರಾಗಿದ್ದೀರಾ, ಏನಾದ್ರು ಪ್ರಾಬ್ಲಮ್ ಇದೆಯಾ? ನಮ್ಮದು ವಾಯ್ಸ್ ಒಂದು ನಾನು ಹಲೋ ಅಂದರೆ ಸಾಕು, ಓ ಏನೋ ಪ್ರಾಬ್ಲಮ್ ಆಗಿದೆ. ನಾನು ಖುಷಿಯಿಂದ ಮಾತಾಡಿದ್ರೆ ಓ ಏನೋ ಇವತ್ತು ಏನೋ ಒಂದು ಒಳ್ಳೆ ವಿಷಯ ಇರ್ಬೋದು. ಇವಳು ನಮಗೆ ನಮ್ಮ ಮೂರು ಜನಕ್ಕೂ ಅಪ್ಪ ಅಮ್ಮ ಆಗಿ ನಮ್ಮ ಮೂರು ಜನಕ್ಕೂ ತುಂಬ ಕೇರ್ ಮಾಡಿ ನೋಡ್ಕೊಳ್ತಾಳೆ. ನಾವು ಎಷ್ಟು ಜನ್ಮದ ಪುಣ್ಯ ಮಾಡಿದ್ವಿ ಏನೋ ಇಂಥ ಮಗಳನ್ನ ಪಡೆಯೋಕ್ಕೆ. ನಮ್ಮ ಮನೇಲಿ ಗಂಡು ಹುಡುಗ ಇದ್ದಂಗೆ ಇವಳು.
ನನ್ನ ಬಗ್ಗೆ ಯಾರಿಗೂ ಗೊತ್ತಿಲ್ಲದಿರೋ ವಿಷಯ ಹೇಳು.
ಏನಂತ ಹೇಳಿದ್ರೆ ಅಪ್ಪ ಅಮ್ಮ ಅಂದರೆ ಅವಳಿಗೆ ತುಂಬ ಪ್ರೀತಿ ಒಂದಿದೆ. ಅದಂತ ಯಾಕೆ ಅಂತ ಹೇಳಿದ್ರೆ ತಂದೆ ತಾಯಿ ಮಕ್ಕಳನ್ನ ಎಷ್ಟು ನಾವು ನೋಡ್ಕೊಳ್ತೀವಿ, ಆದರೆ ಮಕ್ಕಳು ತಂದೆ ತಾಯಿನ ನೋಡ್ಕೊಳೋದು ತುಂಬ ರೇರು.
ಮಾತಾಡ ಆರಾಮಾಗಿ.
ಆದರೆ ಇವಳು ಹೆಂಗೆ ಅಂತ ಹೇಳಿದ್ರೆ ಎಲ್ಲೇ ಹೊರಗಡೆ ಹೋಗಲಿ, ಶೂಟಿಂಗ್ ಇರಲಿ, ಏನೇ ಒಂದು ಕೆಲಸ ಕಾರ್ಯಗಳ ಮಧ್ಯದಲ್ಲೂ ಒಂದು ಫೋನ್ ಮಾಡ್ತಾಳೆ ಫಸ್ಟು. ದಿನಕ್ಕೊಂದು ಹತ್ತು ಹದಿನೈದು ಸಲ ಫೋನ್ ಮಾಡ್ತಾಳೆ ಮನೆಗೆ. ಊಟ ಮಾಡಿದ್ರಾ, ತಿಂದ್ರಾ, ಹುಷಾರಾಗಿದ್ದೀರಾ, ಏನಾದ್ರು ಪ್ರಾಬ್ಲಮ್ ಇದೆಯಾ? ನಮ್ಮದು ವಾಯ್ಸ್ ಒಂದು ನಾನು ಹಲೋ ಅಂದರೆ ಸಾಕು, ಓ ಏನೋ ಪ್ರಾಬ್ಲಮ್ ಆಗಿದೆ. ನಾನು ಖುಷಿಯಿಂದ ಮಾತಾಡಿದ್ರೆ ಓ ಏನೋ ಇವತ್ತು ಏನೋ ಒಂದು ಒಳ್ಳೆ ವಿಷಯ ಇರ್ಬೋದು. ಇವಳು ನಮಗೆ ನಮ್ಮ ಮೂರು ಜನಕ್ಕೂ ಅಪ್ಪ ಅಮ್ಮ ಆಗಿ ನಮ್ಮ ಮೂರು ಜನಕ್ಕೂ ತುಂಬ ಕೇರ್ ಮಾಡಿ ನೋಡ್ಕೊಳ್ತಾಳೆ. ನಾವು ಎಷ್ಟು ಜನ್ಮದ ಪುಣ್ಯ ಮಾಡಿದ್ವಿ ಏನೋ ಇಂಥ ಮಗಳನ್ನ ಪಡೆಯೋಕ್ಕೆ. ನಮ್ಮ ಮನೇಲಿ ಗಂಡು ಹುಡುಗ ಇದ್ದಂಗೆ ಇವಳು.